ಮಕ್ಕಳು ಆಗದೇ ಇರೋಕೆ ಗಂಡಸು ಕೂಡ ರೆಸ್ಪಾನ್ಸಿಬಲ್ ಆಗಿರ್ತಾನೆ ಅಂತ ಅರ್ಥ. ಸೊ ಹಾಗಾದರೆ ಏನು ಸಮಸ್ಯೆಗಳಿರ್ತವೆ ಗಂಡಸಿಗೆ?
ಅವ್ರಿಗೆ ಏನು ಅನಿಸುತ್ತೆ ಅಂದರೆ ನಮಗೆ ಸೇರ್ಲಿಕ್ಕೆ ಏನೂ ತೊಂದರೆ ಇಲ್ಲ, ಸೀಮೆನ್ ಕ್ವಾಂಟಿಟಿನೂ ಚೆನ್ನಾಗಿ ಬರ್ತಾ ಇದೆ, ಕ್ವಾಲಿಟಿನೂ ಕಲರ್ನೂ ಚೆನ್ನಾಗಿದೆ, ನಮಗೇನು ಪ್ರಾಬ್ಲಮ್ ಇಲ್ಲ ಡಾಕ್ಟರ್, ಮತ್ತು ನಮ್ಗೆ ಯಾಕೆ ನಾವು ಟೆಸ್ಟ್ ಮಾಡಬೇಕು ಅಂತ.
ಓಕೆ, ಸೀಮೆನ್ ಕ್ವಾಲಿಟಿ ಕ್ವಾಂಟಿಟಿ ಏನು ಮೇಲ್ನೋಟಕ್ಕೆ ಕಾಣುತ್ತೆ ಅದಕ್ಕೆ ಮತ್ತು ಅದ್ರ ಒಳಗಡೆಯಿಂದ ಸ್ಪರ್ಮ್ಸ್ಗೇನು ಸಂಬಂಧ ಇಲ್ಲ.
ಇಲ್ಲ,
ಎಲ್ಲ ಮೇಲೆ ಚೆನ್ನಾಗಿದ್ರೂ ಕೂಡ ಒಳಗಡೆ.
ವೀರ್ಯ ಅನ್ನೋದು ಇರ್ಬೋದು ಆರ್ ಕಡಿಮೆ ಇರ್ಬೋದು ಆರ್ ಮೇ ಬಿ ಝೀರೋ. ನಾಲ್ಕು ನೋಡ್ತೀವಿ ಮೇನ್ಲಿ. ಕೌಂಟ್ ಎಷ್ಟಿದೆ, ಚಲನೆ ಶಕ್ತಿ ಎಷ್ಟಿದೆ, ಆಕಾರ, ಆ್ಯಂಡ್ ನಾ ನಾಲ್ಕನೇ ಸ ಪಾಯಿಂಟ್ ಇನ್ಫೆಕ್ಷನ್ ಏನೂ ಇರಬಾರ್ದು, semen infection. Penis size enlargement tablets ಇರಲಿ, to increase your libido, sex ಡ್ರೈವ್ನ increase ಮಾಡೋಕ್ಕೆ, all these things can be very harmful actually.
So ಒಂದು ಹುಡುಗಿಗೆ ಮೂವತ್ತು ವರ್ಷದ ಒಳಗಡೆ ನೀವು ಹೇಳ್ದಂಗೆ ಮದುವೆ ಮಕ್ಕಳು ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನೀವು ಹೇಳಿದರೆ ಅಂದರೆ ನಿಮ್ಮ ಮಾತುಗಳ ಅರ್ಥ ಆಗುತ್ತೆ. ಸೊ ಒಬ್ಬ ಗಂಡಸಿಗೆ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ Vriksh Fertility ಈ ಒಂದು ಸಂಸ್ಥೆಯ ಚೀಫ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಮತ್ತು ಗೈನಕೊಲಜಿಸ್ಟ್ ಆಗಿರುವಂಥ ಡಾಕ್ಟರ್ ಸ್ನೇಹ ಶೆಟ್ಟಿಯವರು. ಬನ್ನಿ ಅವ್ರನ್ನ welcome ಮಾಡೋಣ. Madam, welcome to the show. ನಮಸ್ತೆ.
Thank you so much.
ನಾವು ಸಂತಾನೋತ್ಪತ್ತಿಯ ಬಗ್ಗೆ, ಸಂತಾನಹೀನತೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ, ಮಕ್ಕಳಾಗದಿರೋವಿಕೆ ಬಗ್ಗೆ ಮಾತಾಡ್ತಾ ಇದ್ವಿ. ಕಳೆದ ಎರಡು ಎಪಿಸೋಡ್ಗಳಲ್ಲಿ ಒಂದಷ್ಟು ಬೇಸಿಕ್ ವಿಚಾರಗಳನ್ನ ಮತ್ತು ಹೆಣ್ಣಿಗೆ ಅಂದರೆ ಹೆಂಗಸಿಗೆ ಬರಬಹುದಾದ ಇರಬಹುದಾದ ಸಮಸ್ಯೆಗಳ ಬಗ್ಗೆ ಡಾಕ್ಟರ್ ಸ್ನೇಹ ಅವರು ಮಾತಾಡಿದ್ದಾರೆ. ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಆ ಆ ಎಪಿಸೋಡ್ಗಳನ್ನ ನೋಡಿ, ಆಮೇಲೆ ಈ ಎಪಿಸೋಡ್ನ ನೋಡಿ. ಈ ಒಂದು ಎಪಿಸೋಡಲ್ಲಿ ನಾನು ಗಂಡಸಿನ ಬಗ್ಗೆ ನಾನು ಮಾತಾಡ್ತೀನಿ. ಮುಂಚಿನ ಒಂದು ಎಪಿಸೋಡಲ್ಲಿ ನಾನು ಕೇಳಿದ್ದೆ ಎಷ್ಟು ಪರ್ಸೆಂಟೇಜ್ ಗಂಡಸಿಗೆ ಮತ್ತು ಹೆಂಗಸಿಗೆ ಸಮಸ್ಯೆ ಇರುತ್ತೆ ಅಂತ ಹೇಳಿದಾಗ ಅವರು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಅನ್ನೋ ಮಾತನ್ನು ಹೇಳಿದರು. ಸೊ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಅಂದರೆ ಸೊ ಗಂಡಸಲ್ಲೂ ಸಮಸ್ಯೆಗಳಿರ್ತವೆ, ಮಕ್ಕಳು ಆಗದೇ ಇರೋಕೆ ಗಂಡಸು ಕೂಡ ರೆಸ್ಪಾನ್ಸಿಬಲ್ ಆಗಿರ್ತಾನೆ ಅಂತ ಅರ್ಥ. ಸೊ ಹಾಗಾದರೆ ಏನು ಸಮಸ್ಯೆಗಳಿರ್ತವೆ ಗಂಡಸಿಗೆ ಅನ್ನೋದು ಪ್ರಶ್ನೆ ಮತ್ತು ಏನು ಸೊಲ್ಯೂಷನ್ಗಳು ಅನ್ನೋದು ಪ್ರಶ್ನೆ.
ಫಸ್ಟ್ ಏನು ಸಮಸ್ಯೆಗಳಂದರೆ, ನಾವು ಇದಕ್ಕೆ ಮುಂಚೆ ಮಾತಾಡಿದ ಥರ ಅವ್ರು ಏನಾರ್ದು ಪ್ರಾಬ್ಲಮ್ ಇದೆ ಅಂದ ತಕ್ಷಣ ವೈಫ್ದೇ ಫಸ್ಟ್ ಟೆಸ್ಟ್ ಮಾಡ್ಕೊತಾರೆ. ಸೊ ಈಗ ಹಾಂ ಫಸ್ಟ್ ಪ್ರಾಬ್ಲಮ್ ಅದೇ, ವೈಫ್ದೇ ಅಲ್ಲ, ನೀವು ಹಸ್ಬೆಂಡ್ದು ನಾವು ಚೆಕ್ ಮಾಡೇ ಮಾಡಬೇಕು.
ಸೊ ಅದೇ ಮೊದಲನೇ ಸಮಸ್ಯೆ. ಹ್ಞೂ ಹ್ಞೂ
ಆ ಮಾಡಬೇಕಂದ್ರೆ ಅದರಲ್ಲಿನೂ ಫಿಫ್ಟಿ ಫೈವ್ ಪರ್ಸೆಂಟಿಂದ ಸಿಕ್ಸ್ಟಿ ಪರ್ಸೆಂಟ್ ಜನ ಏನು ಮಾಡ್ತಾರೆ, ಬರೇ ವೀರ್ಯ ಪರೀಕ್ಷೆ ಮಾಡ್ತಾರೆ ಅಷ್ಟೇ.
ಅವರು ಜನರಲ್ ಹೆಲ್ತ್ ಬಗ್ಗೆ ಮಾತಾಡ ಮಾತೇ ಇಲ್ಲ ಅಲ್ಲಿ. ಅವರು ಹಿಮೋಗ್ಲೋಬಿನ್, ಥೈರಾಯ್ಡ್, ಶುಗರ್, ಮೇಡಮ್ ನಮಗೆ ಯಾಕೆ ಮೇಡಮ್ ಥೈರಾಯ್ಡ್ ಪ್ರಾಬ್ಲಮ್, ನಾವು ಫುಲ್ ಹೆಲ್ದಿ, ನಮ್ಗೆ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಹೇಗೆ ಗೊತ್ತು? ನೀವು ಟೆಸ್ಟ್ ಮಾಡಿಸ್ಕೊಂಡಿದ್ರೆ ಅಲ್ಲ ನಮ್ಗೆ ಗೊತ್ತಾಗುತ್ತೆ. ಇದು ಒಂದು ದೊಡ್ಡ ಮಿತ್ತಿದೆ, ಬರೇ ಫೀಮೇಲ್ಸ್ಗೆ ಥೈರಾಯ್ಡ್ ಸಮಸ್ಯೆಗಳಿರುತ್ತೆ ಅಂತ. ಶುಗರ್ ಬಂದ ತಕ್ಷಣ ನಮಗೆ ಸಿಮ್ಟಮ್ಸ್ ಇರುತ್ತಲ್ವಾ, ಸೊ ಸಿಮ್ಟಮ್ಸ್ ಏನಿಲ್ಲ ಅಲ್ಲ ಮೇಡಮ್, ಯಾಕೆ ಸುಮ್ಮನೆ ಮನಿ ವೇಸ್ಟ್ ಅಂತ. So many of the couples ಅವರು ವೀರ್ಯ ಕಣಗಳೆಲ್ಲ ಕರೆಕ್ಟಾಗಿರುತ್ತೆ, ಬಟ್ ಇದೆಲ್ಲ ಥೈರಾಯ್ಡ್ ಸಮಸ್ಯೆ, ಶುಗರ್ ಪ್ರಾಬ್ಲಮ್ ಇದೆಲ್ಲ ಇದ್ದರೆ ಅವ್ರಿಗೆ ಸ್ಪರ್ಮ್ ಅಬ್ನಾರ್ಮಲ್ ಆಗಿ ಜಾಸ್ತಿ ಇರುತ್ತೆ, D N A damage ಆಗಿ ಇರುತ್ತೆ.
Okay okay
ಸೊ ಫಸ್ಟ್ ಅವರು ಜನರಲ್ ಹೆಲ್ತ್ ಚೆಕ್ ಮಾಡ್ಕೋಬೇಕು, ಸೆಕೆಂಡ್ ವೀರ್ಯ ಪರೀಕ್ಷೆ ಮಾಡಿಸ್ಕೋಬೇಕು.
ಓಕೆ ಓಕೆ ಹ್ಞೂ
ಅದರಲ್ಲಿ ನಾಲ್ಕು ನೋಡ್ತೀವಿ ಮೇನ್ಲಿ. ಕೌಂಟ್ ಎಷ್ಟಿದೆ, ಚಲನೆ ಶಕ್ತಿ ಎಷ್ಟಿದೆ, ಆಕಾರ ನಾರ್ಮಲ್, ಅದಕ್ಕೂ ಹೆಡ್ ಬಾಡಿ ಟೇಲ್ ಅಂತ ಇರುತ್ತೆ, ಅದೆಲ್ಲ ಆಕಾರ ನಾರ್ಮಲ್ ಆಕಾರ ಅದು ಮಿನಿಮಮ್ ನಾಲ್ಕು ಶಾತ ಚೆನ್ನಾಗಿರಬೇಕು, ಫೋರ್ ಪರ್ಸೆಂಟ್.
ನಾಲ್ಕು ಪರ್ಸೆಂಟ್ ಹ್ಞೂ ಹ್ಞೂ
ಆ್ಯಂಡ್ ನಾ ನಾಲ್ಕನೇ ಸ ಪಾಯಿಂಟ್ ಇನ್ಫೆಕ್ಷನ್ ಏನೂ ಇರಬಾರ್ದು, ಸೀಮನ್ ಇನ್ಫೆಕ್ಷನ್. ಸೊ ಇದೆಲ್ಲ ನಾವು ಚೆಕ್ ಮಾಡ್ತೀವಿ. ಎಲ್ಲಿ ಮಾಡಿಸ್ಬೇಕು ಅಂದರೆ ಫರ್ಟಿಲಿಟಿ ಸೆಂಟರ್ನಲ್ಲೇ ಮಾಡಬೇಕು. ವೀರ್ಯ ಪರೀಕ್ಷೆ ಅಂದ ತಕ್ಷಣ ನಿಮ್ಮ ಡಯಾಗ್ನೋಸ್ಟಿಕ್ ಸೆಂಟರ್ಸ್ನಲ್ಲಿ ಆ ಥರ ಎಲ್ಲ ಲೋಕಲ್ ಹಾಸ್ಪಿಟಲ್ಸ್, ನರ್ಸಿಂಗ್ ಹೋಮ್ಸ್ನಲ್ಲಿ ಅಲ್ಲ. You have to do it in a fertility centre. Andrologist ಅಂದರೆ ಟ್ರೈನ್ಡ್ ಪರ್ಸನ್ಸ್ ಇರ್ತಾರೆ, ಅವ್ರು ಎಷ್ಟೋ ವರ್ಷ, ಮೂರು ವರ್ಷ ಐದು ವರ್ಷ ಓದಿರ್ತಾರೆ, ಅವ್ರಿಗೆಲ್ಲ ನಾಲೆಜ್ ಇರುತ್ತೆ. ಅವ್ರು ಕರೆಕ್ಟಾಗಿ ಅವ್ರ ಕಡೆಯಿಂದ ಚೆಕ್ ಮಾಡ್ಕೋಬೇಕು. ಈ ಟೆಕ್ನಿಷಿಯನ್ಸ್, ಪ್ಯಾಥಾಲಜಿಸ್ಟ್ ಅವರೆಲ್ಲನೂ, ಬ್ಲಡ್ ಡಾಕ್ಟರ್ ಅವರೆಲ್ಲ ನೋಡೋದು ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಅಲ್ಲ. ಸೊ ಕರೆಕ್ಟ್ ಸೆಂಟರ್ನಲ್ಲಿ ಚೆಕ್ ಮಾಡಬೇಕು. ಒಂದು ಪರೀಕ್ಷೆ if in case abnormal ಬಂದರೆ ಪ್ಲೀಸ್ ಇನ್ನೊಮ್ಮೆ ರಿಪೀಟ್ ಮಾಡಿಸ್ರಿ. ಯಾವಾಗ ರಿಪೀಟ್ ಮಾಡಿಸ್ಬೇಕು? ಮಿನಿಮಮ್ ಒಂದು ಮೂರು ವಾರ ಗ್ಯಾಪ್ ತೊಗೊಂಡ್ಬಿಟ್ಟು ನೀವು ಇನ್ನೊಮ್ಮೆ ಒಳ್ಳೆ ಸೆಂಟರ್ನಲ್ಲಿ ರಿಪೀಟ್ ಮಾಡಿಸ್ರಿ. ಎರಡು ಅಬ್ನಾರ್ಮಲ್ ರಿಪೋರ್ಟ್ ಇದೆ ಅಂದರೆ you have to meet doctor.
Okay okay
So ಏನು ಪ್ರಾಬ್ಲಮ್ ಇದೆ ಅದರ ಪ್ರಕಾರ ನಾವು ಟ್ರೀಟ್ಮೆಂಟ್ಗಳನ್ನ ಹೇಳ್ಬೋದು. ಸೊ ಇದು main basic things, general health and urea ಪರೀಕ್ಷೆ.
ಓಕೆ ಓಕೆ ಈಗ ಜನರಲ್ ಹೆಲ್ತ್ ನೀವು ಈಗ ನೀವು ವೀರ್ಯ ಪರೀಕ್ಷೆನೇ ಮಾಡಿಸ್ಕೋತಾರೆ, ಜನರಲ್ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿದ್ರಲ್ಲ, ಜನರಲ್ ಹೆಲ್ತಲ್ಲಿ ಏನು ಸಮಸ್ಯೆಗಳಂದರೆ ಏನು ಸಮಸ್ಯೆಗಳಿಂದ ಈ ಒಂದು ಮಕ್ಕಳಾಗದೇ ಇರೋದು ಕಾರಣ ಆಗುತ್ತೆ?
ನಾವು ಹೇಳಿದ್ರೆ ತುಂಬ ಕಾಮನ್ ಶುಗರ್, ಡಯಾಬಿಟಿಸ್.
ಓಕೆ
ಇಂಡಿಯಾನಲ್ಲಿ ಈಗ ನಮಗೆ ಇದು ಆಹಾರದಿಂದ ಎಲ್ಲ ಇದರೆಲ್ಲ ಪ್ರಾಬ್ಲಮ್ಸಿಂದ ನಮಗೆ ಡಯಾಬಿಟಿಸ್ ಅನ್ನೋದು ಈಗ India is becoming one of the capital of in the world of diabetes, ಇಷ್ಟು ಕಾಮನ್ ಆಗಿದೆ. ಸೊ ಡಯಾಬಿಟಿಸ್ ಚೆಕ್ ಮಾಡ್ಕೋಬೇಕು, ಥೈರಾಯ್ಡ್ ಪ್ರಾಬ್ಲಮ್ ಚೆಕ್ ಮಾಡ್ಕೋಬೇಕು, ಅವರು ಬ್ಲಡ್ ಏನಾರ್ದು ಎಲ್ಲ ಸರಿ ಇದೆಯಾ ಅಂತ ಹಿಮೋಗ್ಲೋಬಿನ್ ಅದು ಚೆಕ್ ಮಾಡ್ತೀವಿ ಅಷ್ಟೇ. ಇದು ಮೋಸ್ಟ್ ಕಾಮನ್ ಥಿಂಗ್ಸ್ ನೀವು ಚೆಕ್ ಮಾಡೋದು. ಇದರಲ್ಲಿ ಏನಾದ್ರು ಸಮಸ್ಯೆಗಳಿದ್ದರೆ ಅದನ್ನು ನಾವು ಕಂಟ್ರೋಲ್ ಮಾಡಿ then ನೀವು ವೀರ್ಯ ಪರೀಕ್ಷೆಗಳು ಮಾಡಿಸ್ರಿ.
ಓಕೆ
ಇಲ್ಲ ಅಂದರೆ ಡೆಫಿನೆಟ್ಲಿ ಅಬ್ನಾರ್ಮಲೇ ಬರುತ್ತೆ.
ಹ್ಞೂ ಹ್ಞೂ Okay okay okay
so ಇದು ವೀರ್ಯ ಪರೀಕ್ಷೆನಲ್ಲಿ ಪ್ರಾಬ್ಲಮ್ ಇದ್ದರೆ ಆ ಪ್ರಾಬ್ಲಮ್ ಪ್ರಕಾರ ನಾವು ನೆಕ್ಸ್ಟ್ ಲೆವೆಲ್ ಆಫ್ ಟೆಸ್ಟಿಂಗ್ಗೆ ಹೇಳ್ತೀವಿ. ಹಾರ್ಮೋನ್ ಪರೀಕ್ಷೆಗಳೇನಾದ್ರು ಮಾಡಬೇಕಾ, ಇಲ್ಲ ಬೀಜ ಎಲ್ಲಿಂದ ಸ್ಪರ್ಮ್ ಉತ್ಪತ್ತಿ ಆಗುತ್ತೋ, ಟೆಸ್ಟಿಸ್ ಅನ್ನೋದು, ಸ್ಕ್ರೋಟಮ್ ಅನ್ನೋದು ಔಟ್ಸೈಡ್ the body ಇರುತ್ತೆ. ಈಗ ಸ್ವಲ್ಪ ಜನ ಆಕ್ಯುಪೇಷ್ನಲ್ ಅಂದರೆ ಈಗ ಡ್ರೈವರ್ ಕೆಲಸ ಮಾಡೋರು, ಫ್ಯಾಕ್ಟ್ರೀಸ್ನಲ್ಲಿ ಕೆಲಸ ಮಾಡೋರು, ಅವ್ರಿಗೆಲ್ಲ ಹೀಟ್ ಎಕ್ಸ್ಪೋಜರ್ ಜಾಸ್ತಿ.
ಕರೆಕ್ಟ್.
ಈಗ ಪೇಂಟರ್ಸ್ ಅವ್ರಿಗೆ ಈ ಪೇಂಟ್ನಲ್ಲಿ ಕೆಮಿಕಲ್ಸ್ ಎಕ್ಸ್ಪೋಜರ್ ಎಲ್ಲ ಜಾಸ್ತಿ.
ಯಾವ ವಾಸನೆ.
ಹಾಂ, ಸೊ ಅದೆಲ್ಲ all this occupational related problems ಏನಾದ್ರು ಇದ್ರೂ ಅವ್ರಿಗೆ ಡೆಫಿನೆಟ್ಲಿ ಅಬ್ನಾರ್ಮಲ್ ಆಗಿ ಬರುತ್ತೆ. ಸೊ ಅವ್ರದ್ದು ಹಿಸ್ಟ್ರಿ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಫಾರ್ಮರ್ಸ್ ಪೆಸ್ಟಿಸೈಡ್ಸ್ ಎಕ್ಸ್ಪೋಜರ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಆಕ್ಯುಪೇಷ್ನಲ್ ಹಿಸ್ಟ್ರಿ ಕಡೆಯಿಂದ ಅವ್ರ ಹ್ಯಾಬಿಟ್ಸ್, ಅವ್ರ ಮೆಡಿಸಿನ್ಸ್, ಸ್ವಲ್ಪ ಜನ ಆ್ಯಂಗ್ಸೈಟಿ, ಡಿಪ್ರೆಷನ್ಗೆ ಎಲ್ಲ ಮಾತ್ರೆಗಳು ತೊಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅದರಿಂದನೂ ಅವ್ರದ್ದು ವೀರ್ಯ ಮೇಲೆ ಎಫೆಕ್ಟ್ ಇರ್ಬೋದು. ಸೊ ಸೊ ಇದೆಲ್ಲ ಡೀಟೇಲ್ ಆಗಿ ನಾವು ಹಿಸ್ಟ್ರಿ ಎಲ್ಲ ತೊಗೊಂಡಿದ್ದಾದಮೇಲೆ ಅವ್ರ ಬೇಸಿಕ್ ಹೆಲ್ತ್ ನೋಡಿ, then urea ಪರೀಕ್ಷೆ ನೋಡಿ, ಅದರ ಪ್ರಕಾರ ನಾವು ನೆಕ್ಸ್ಟ್ ಸ್ಟೆಪ್ಸ್ ಇನ್ನೇನಾದ್ರು ಫರ್ದರ್ ಇವ್ಯಾಲ್ಯೂಯೇಷನ್ ಮಾಡಬೇಕಾ ಇಲ್ಲ ಅಂತ ಹೇಳ್ಬೋದು.
ಓಕೆ, ಈಗ ನೀವು ನಾಲ್ಕು ಬಗ್ಗೆ ನಾಲ್ಕು ವಿಚಾರಗಳನ್ನ ಹೇಳಿದ್ರಿ. ಅಂದರೆ ವೀರ್ಯ ಪರೀಕ್ಷೆ ಮಾಡಿದ ಮೇಲೆ ಏನು ಸಮಸ್ಯೆಗಳು ಬರ್ತಾವೆ ಅನ್ನೋದು ಹೇಳಿದ್ರಿ. ಅದು ಇನ್ಫೆಕ್ಷನ್ ಏನಾದರೂ ಇದೆಯಾ, ಅದಕ್ಕೆ ಮೋಟಾಲಿಟಿ ಅಂತ ಹೇಳಿದ್ರೆ ಅಂದ್ರೆ ಚಲನೆ ಮಾಡುವಂಥದ್ದು ಇರ್ಬೋದು, ಅದು ನೋಡೋಕ್ಕೆ ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಈ ಥರ ನೀವು ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಸೊ ಇವೆಲ್ಲವೂ ಸರಿ ಮಾಡಬಹುದಾದ ಪ್ರ ಸಮಸ್ಯೆಗಳ, ಇದನ್ನೆಲ್ಲ we can rectify these things.
Depends on the problem. ಈಗ ಯಾಕೆ ಇದು ಕಡಿಮೆ ಇದೆ ಅದು ನಮ್ಗೆ ಹೇಗೆ ಗೊತ್ತಾಗುತ್ತೆ? ಈಗ ನಾವು ಡಿಸ್ಕಸ್ ಮಾಡಿದ ಪ್ರಕಾರ ಬೀಜನಲ್ಲಿ ಅದು ಉತ್ಪತ್ತಿ ಆಗುತ್ತೆ ಸ್ಪರ್ಮ್ಸ್.
Yeah
so for women ಅದು ಹೆಂಗಸರಿಗೆ ಅದು ಬೇರೆ. ನಾವು ಹುಟ್ಟುವಾಗಲೇ ಇಷ್ಟು ಮೊಟ್ಟೆ ಅಂತ ಫಿಕ್ಸ್ಡ್ ಡೆಪಾಸಿಟ್ ಅಮೌಂಟಿಂದ ಬ್ಯಾಂಕ್ ಥರ ಇಷ್ಟೇ ಮೊಟ್ಟೆ ಅಂತ ಇರುತ್ತೆ. ಏಜ್ ಹೆಚ್ಚಾಕೊಂತ ಹೋಗಿದ್ರೆ ಅದು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಕಡಿಮೆ ಆಗುತ್ತೆ. For men it is not like that. ಅವ್ರಿಗೆ ಏನಂದರೆ ಮೂರು ತಿಂಗಳಿಗೊಮ್ಮೆ ಹೊಸ ಹೊಸ ಸ್ಪರ್ಮ್ ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ಆ ಬೀಜನಲ್ಲಿ ಟೆಸ್ಟಿಸ್ನಲ್ಲಿ ಒಂದು ಫ್ಯಾಕ್ಟ್ರಿ ಥರ ಅದು. ಸೊ ಆ ಪ್ರೊಡಕ್ಷನ್ ಅನ್ನೋದು ಏನಾದ್ರು ಪ್ರಾಬ್ಲಮಾ ಇಲ್ಲ ಅದು ಪ್ರೊಡ್ಯೂಸ್ ಆಗಿ ಹೊರಗೆ ಬರಲಿಕ್ಕೆ ದಾರಿ ಯಾವುದಿರುತ್ತೆ, ಡಕ್ಟ್ಸ್ ಏನಾದ್ರು ಇರುತ್ತೆ, ಅದು ಬ್ಲಾಕ್ ಇದೆಯಾ ಅಂತ ನಾವು ಸಮಸ್ಯೆಗಳನ್ನ ಚೆಕ್ ಮಾಡಬೇಕು. ಸೊ ಇದು ಹೇಗೆ ಗೊತ್ತಾಗುತ್ತೆ? ಒಂದು ನಾವು ಬೇಸಿಕ್ ಸ್ಕ್ಯಾನ್ ಮಾಡಿಸ್ತೀವಿ, ಸ್ಕ್ರೋಟಮ್ ಸ್ಕ್ಯಾನ್, ಏನಾದ್ರು ಬ್ಲಡ್ ಫ್ಲೋ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ, ರಕ್ತಗಳೇನಾದ್ರು ಬ್ಲಾಕೇಜ್ ಆಗಿದೆಯಾ, ವೇರಿಕೋಸೀಲ್ ಅಂತ ಏನಾದ್ರು ಸಮಸ್ಯೆ ಇದೆಯಾ ಅಂತ. ಎರಡನೇದು ಹಾರ್ಮೋನ್ಸ್ ಟೆಸ್ಟ್. ಹಾರ್ಮೋನ್ಸ್ ಕರೆಕ್ಟಾಗಿ ಇದೆ ವ್ಯಾಲ್ಯೂ ಅಂದರೆ ಉತ್ಪತ್ತಿ ಚೆನ್ನಾಗಿ ಆಗ್ತಾ ಇದೆ, ಬ್ಲಾಕೇಜ್ ಏನಾದ್ರು ಇದೆ ಅಂತ. ಹಾರ್ಮೋನ್ಸೇ ಪ್ರಾಬ್ಲಮ್ ಇದೆ ಅಂದರೆ ಫ್ಯಾಕ್ಟ್ರಿನೇ ಕೆಲಸ ಮಾಡ್ತಾ ಇಲ್ಲ, ಸ್ಪರ್ಮ್ ಪ್ರೊಡಕ್ಷನ್ನೇ ಆಗ್ತಾ ಇಲ್ಲ. ಸೊ ಇದೆಲ್ಲ ಯಾಕೆ, ಅದರ ಪ್ರಕಾರ ನಾವು ಡಿಸ್ಕಸ್ ಮಾಡ್ಬೋದು. ಬ್ಲಾಕೇಜ್ ಇದೆ ಅಂದರೆ ಬ್ಲಾಕೇಜ್ ಯಾಕಾಗುತ್ತೆ? ಇನ್ಫೆಕ್ಷನ್ ಇದ್ದರೆ ಬ್ಲಾಕ್ ಏನಾದ್ರು ಆಗ್ಬೋದು ಬಾಡಿನಲ್ಲಿ, ಇಲ್ಲ ಅವ್ರೇನಾದ್ರು ಆಪ್ರೇಷನ್ ಸರ್ಜರಿ, ಈಗ ಹರ್ನಿಯಾ ಆಪ್ರೇಷನ್ ಅನ್ನೋದು, ಇಲ್ಲ ಬೇರೆ ಏನಾದ್ರು ಆಪ್ರೇಷನ್ ಆಗಿದೆ ಅಂದರೆ ಆವಾಗ ಬ್ಲಾಕೇಜ್ ಆಗ್ಬೋದು, ಹೀಲಿಂಗ್ ಆವಾಗ ಸ್ಟ್ರಿಕ್ಚರ್ಸ್ ಎಲ್ಲ ಆಗಿ.
okay
ಮೂರನೇದು ಏನಾದ್ರು ಅವರು ಚಿಕ್ಕದಿದ್ದವಾಗ ಪೆಟ್ಟು ಬಿದ್ದರೆ, ಇಲ್ಲ ಏನಾದ್ರು ಏನಂತಾರೆ ಮಮ್ಸ್ ಇನ್ಫೆಕ್ಷನ್ ಎಲ್ಲ ಚಿಕ್ಕವಾಗ ಬರುತ್ತೆ, ಅದು ಚೆನ್ನಾಗಿ ಹೀಲ್ ಆಗಿಲ್ಲ ಅಂದ್ರೂ ಅದರಿಂದ ಆ ಥರ ಸುಮಾರು ರೀಸನ್ಸಿಂದ ಇದು ಬ್ಲಾಕೇಜಸ್ ಎಲ್ಲ ಆಗ್ಬೋದು.
okay okay
ಸ್ವಲ್ಪ ಜನಗೆ ಹುಟ್ಟುವಾಗಿಂದನೇ ಅದು ಡಕ್ಟ್ಸೇ ಇರಲ್ಲ, ಜೆನೆಟಿಕ್ ಪ್ರಾಬ್ಲಮ್ನೂ ಇರ್ಬೋದು. ಇದು ಪ್ರೊಡಕ್ಷನ್ ಫ್ಯಾಕ್ಟ್ರಿ ಕೆಲಸ ಅನ್ನೋದು ಆಗ್ತಾ ಇಲ್ಲ ಅಂದರೆ ಅದು can happen ಇದರ್ ಜೆನೆಟಿಕಲಿ, ಅವ್ರಿಗೆ ಪ್ರೊಡಕ್ಷನ್ ಮುಂಚೆಯಿಂದನೇ ಇಲ್ಲ, ಆರ್ ಈಗ ನಾವು ನೋಡ್ತಾ ಇರ್ತೀವಿ ಸ್ವಲ್ಪ ಜನ ತುಂಬ ಮಸಲ್ಸ್ ಬಾಡಿ ಬಿಲ್ಡಿಂಗ್ ಎಲ್ಲ ಸ್ಟೀರಾಯ್ಡ್ಸ್ ತೊಗೋತಾರೆ, ಇಲ್ಲ ಬೇರೆ ಮೆಡಿಸಿನ್ಸ್ ಎಲ್ಲ ತೊಗೋತಾರೆ. ಅದರಿಂದ ಇದು ಹಾರ್ಮೋನ್ಸ್ ಎಲ್ಲ ಹ್ಯಾಂಪರ್ ಆಗಿಬಿಟ್ಟು ಅವ್ರದ್ದು ಟೆಸ್ಟಿಸ್ ಸ್ಪರ್ಮ್ ಪ್ರೊಡಕ್ಷನ್ ಅನ್ನೋದು ಸ್ಟಾಪ್ ಆಗಿಬಿಡುತ್ತೆ. ಸೊ ಈ ಥರ ಏನು ಪ್ರಾಬ್ಲಮ್ ಇದೆ ಅಂತ ನೋಡಿಬಿಟ್ಟು ಅದ್ರ ಪ್ರಕಾರ ನಾವು ಟ್ರೀಟ್ಮೆಂಟ್ ಏನು ಕೊಡಬೇಕಂತ ಹೇಳ್ಬೋದು.
ಸೊ ಹಾಗೆ ನಾಲ್ಕು ಸಮಸ್ಯೆಗಳ ಬಗ್ಗೆ ಹೇಳಿದರು ಮತ್ತು ಅದರ ಪರಿಹಾರಗಳ ಬಗ್ಗೆ ಕೂಡ ಹೇಳಿದರು. ಈ ಸಮಸ್ಯೆಗಳು ಉದ್ಭವಗೊಳ್ಳಕ್ಕೆ ಏನು ಕಾರಣಗಳಿರಬಹುದು ಅನ್ನೋ ಅನ್ನೋ ಮಾತನ್ನು ಕೂಡ ಹೇಳಿದರು. ಈಗ ಯೂಶ್ವಲಿ ಅಂದರೆ ಗಂಡ ಹೆಂಡತಿ ಇಬ್ಬರು ಬಂದಾಗ ಸೊ ನೀವಿಬ್ಬರನ್ನೂ ಟೆಸ್ಟ್ ಮಾಡ್ತೀರಾ ಮತ್ತು ಯಾರ ಹತ್ರ ಸಮಸ್ಯೆ ಇದೆ ಆ ಸಮಸ್ಯೆಗೆ ನೀವು ನೀವು ಅದಕ್ಕೆ ಏನು ಟೆಸ್ಟ್ ಬೇಕು ಹೇಳ್ತೀರಾ.
ಹೌದು
ನನ್ನ ಒಂದು ಪ್ರಶ್ನೆ ಏನಂತಂದರೆ, ಈಗ ಈ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಳುವಾಗ ಅಂದರೆ ಈಗ ಎಲ್ರಿಗೂ ಒಂದು ಹಿಂಜರಿಕೆ ಇರುತ್ತಲ್ಲ, ಅಂದರೆ ನೀನು ಫಸ್ಟ್ ಮಾಡಿಸ್ಕೊಂಬಿಡು, ಫಸ್ಟ್ ನಿಮ್ದು ನೋಡೋಣ. ಸೊ ಆ ಥರ ಗಂಡು ಮತ್ತು ಹೆಣ್ಣು ಯಾರು ತುಂಬ ಏನೋ they are not very comfortable with the test, ಆ ಥರ ಗಂಡಸಿಗೆ ಜಾಸ್ತಿ ಕಂಫರ್ಟಬಲ್ ಇರಲ್ವಾ?
ಹೌದು ಹೌದು ಮುಂಚೆ ಇತ್ತು, ಈಗ ಟು ಬಿ ಆನೆಸ್ಟ್ ಅಷ್ಟು ಏನು ಅನಿಸ್ತಾ ಇಲ್ಲ.
Okay okay
but ನಾವು ಸ್ವಲ್ಪ ಅವರು ಮೆಂಟ್ಯಾಲಿಟಿ ಡಿಫ್ರೆಂಟ್ ಇರುತ್ತೆ. ಓ ಬರೀ ಓದಿದ ಜನನೇ ಅವ್ರಿಗೇನೆ ಎಜುಕೇಟೆಡ್ ಪೀಪಲೇ ಈ ಥರ ಅವರೆಲ್ಲ ಬರ್ತಾರೆ, ಎಲ್ಲ ಟೆಸ್ಟ್ ಮಾಡಿಸ್ಕೊತಾರಂತ ಇಲ್ಲ. ಯಾ ಸಮ್ಟೈಮ್ಸ್ ನಾವು ಏನು ಜಾಸ್ತಿ ನೋಡಿದ್ವಿ, ಯಾರಿಗೆ ಹಳ್ಳಿ ಜನ ಅವರು ಆ್ಯಕ್ಚುಲಿ ಬಂದುಬಿಟ್ಟು ಟೆಸ್ಟ್ ಮಾಡಿಸ್ಕೊತಾರೆ, over educated people ಸ್ವಲ್ಪ ಹೆಸಿಟೇಟ್ ಮಾಡ್ತಾರೆ.
okay
So it is a mixed thing, it depends on your thinking ಅಲ್ವಾ.
yes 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 ಹ್ಞೂ
ಸೊ ಈಗ ಇತ್ತೀಚಿನದಲ್ಲಿ most of them are comfortable, they are understanding ಇಬ್ಬರದು ಟೆಸ್ಟ್ ಮಾಡಿಸ್ಕೋಬೇಕು ಅಂತ. ಸ್ವಲ್ಪ ಜನನಲ್ಲಿ ಈಗಲೂ ಇದೆ, ಫಸ್ಟ್ ವೈಫ್ದು ಚೆಕ್ ಮಾಡಿರಿ ಡಾಕ್ಟರ್, ಆಮೇಲೆ ನಾವು ನೋಡಿ. ನಿನ್ನೆನೂ ಒಬ್ಬರು ಕಪಲ್ ಬಂದರು, ಅವ್ರಿಗೆ ಈಗ ಮದುವೆ ಆಗಿ ಒಂದು ಫೋರ್ ಇಯರ್ಸ್ ಆಗಿದೆ, ಅವ್ರು ಒಂದು ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದಾರೆ, ಮಕ್ಕಳಾಗಿಲ್ಲ.
ಓಕೆ.
ಪಾಪ ವೈಫ್ಗೆ ಎಲ್ಲ ಟೆಸ್ಟ್ ಮಾಡಿದರು, ಟ್ಯೂಬ್ಸ್ ಓಪನ್ ಇದೆಯಾ ಇಲ್ಲ ಅಂತ ಟೆಸ್ಟ್ ಮಾಡಿದರು, ಓವ್ಯುಲೇಷನ್ಗೆ ಮಾತ್ರೆಗಳೆಲ್ಲ ತೊಗೊಂಡ್ಬಿಟ್ಟು ಫ್ರಮ್ ಎರಡು ವರ್ಷದಿಂದ she is taking medicines, ಮಾತ್ರೆ ತೊಗೋತಾನೇ ಪ ಇಂಜೆಕ್ಷನ್ಸ್ ಅದು ಇದು ಎಲ್ಲ ಮಾಡಿಸಿದ್ರು. ನನ್ನ ಕಡೆ ನಿನ್ನೆ ಬಂದವಾಗ ನಾನು ಹಸ್ಬೆಂಡ್ ರಿಪೋರ್ಟ್ ಎಲ್ಲಿ ಅಂತ ಹೇಳಿದರೆ, ಹಸ್ಬೆಂಡು ಇನ್ನೂ ಮಾಡಿಸಿಲ್ಲ ಅಂತ. ಯಾಕೆ ಮಾಡಿಸಿಲ್ಲ ಅಂತ ಹೇಳಿದರೆ, ಅಂದರೆ ಏನು ಪ್ರಾಬ್ಲಮ್ ಏನು ಅನಿಸಿಲ್ಲ ಅಂತೇಳಿ. ನಿಮ್ಗೆ ಹೇಗೆ ಗೊತ್ತು ಪ್ರಾಬ್ಲಮ್ ಏನಿಲ್ಲ ಅಂದರೆ, ಇಲ್ಲ ಸೀಮೆನ್ ಸ್ಯಾಂಪಲ್ ಚೆನ್ನಾಗಿದೆ, ಕ್ವಾಲಿಟಿ ಕಲರ್ ಅದೆಲ್ಲ ಚೆನ್ನಾಗಿದೆ, ನಮ್ಗೆ ಇದರಲ್ಲಿನೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಇಲ್ಲ ಈ ಥರ ನೀವು ಮಾಡಬೇಕು, ಅದರಲ್ಲಿ ಕಣ ಇದೆಯಾ ಇಲ್ಲ ಅನ್ನೋದು ನಮಗೆ ಕಾಣಲ್ಲ ಅಲ್ಲ, ನಾವು ಟೆಸ್ಟ್ ಮಾಡೇ ಮಾಡಬೇಕು. ಅದು ಮಾಡಿಸಿದ್ರೆ ನಮ್ಗೆ ಗೊತ್ತಾಗಿದೆ ಅಲ್ಲಿ ಸ್ಪರ್ಮ್ಸೇ ಇಲ್ಲ.
ಓ, ಸ್ಪರ್ಮ್ಸೇ ಇಲ್ಲ.
ಪೂರ್ತಿ ಝೀರೋ ಆಗಿ ಇದೆ,
ಕೌಂಟ್ ಕಡಿಮೆ ಅಂತಿಲ್ಲ, ಇಲ್ವೇ ಇಲ್ಲ.
ಏನೂ ಇಲ್ಲ, ಸ್ಪರ್ಮ್ಸೇ ಇಲ್ಲ.
ಓಕೆ ಹ್ಞೂ
ಸೊ ಇಂಥದ್ದು ಕೇಸಸ್ನೂ ಇರುತ್ತೆ. ನಿಮ್ಗೆ ಸ್ವಲ್ಪ ಅವ್ರಿಗೆ ಏನು ಅನಿಸುತ್ತೆ ಅಂದರೆ ನಮಗೆ ಸೇರ್ಲಿಕ್ಕೆ ಏನೂ ತೊಂದರೆ ಇಲ್ಲ, ಸೀಮೆನ್ ಕ್ವಾಂಟಿಟಿನೂ ಚೆನ್ನಾಗಿ ಬರ್ತಾ ಇದೆ, ಕ್ವಾಲಿಟಿನೂ ಕಲರ್ನೂ ಚೆನ್ನಾಗಿದೆ, ನಮಗೇನು ಪ್ರಾಬ್ಲಮ್ ಇಲ್ಲ ಡಾಕ್ಟರ್, ಮತ್ತು ನಮ್ಗೆ ಯಾಕೆ ನಾವು ಟೆಸ್ಟ್ ಮಾಡಬೇಕು ಅಂತ.
ಓಕೆ, ಸೀಮೆನ್ ಕ್ವಾಲಿಟಿ ಕ್ವಾಂಟಿಟಿ ಏನು ಮೇಲ್ನೋಟಕ್ಕೆ ಕಾಣುತ್ತೆ ಅದಕ್ಕೆ ಮತ್ತು ಅದ್ರ ಒಳಗಡೆಯಿಂದ ಸ್ಪರ್ಮ್ಸ್ಗೇನು ಸಂಬಂಧ ಇಲ್ಲ.
ಇಲ್ಲ,
ಎಲ್ಲ ಮೇಲೆ ಚೆನ್ನಾಗಿದ್ರೂ ಕೂಡ ಒಳಗಡೆ
ಸ್ಪರ್ಮ್ಸ್ ಅನ್ನೋದು ವೀರ್ಯ ಅನ್ನೋದು ಇರ್ಬೋದು ಆರ್ ಕಡಿಮೆ ಇರ್ಬೋದು ಆರ್ ಮೇ ಬಿ ಝೀರೋ.
ಯಾಕೆ ಝೀರೋ ಥರದ್ದಾಗುತ್ತೆ?
ಸ್ವಲ್ಪ ಜನಕ್ಕೆ ಅದು ಪ್ರೊಡಕ್ಷನ್ನೇ ಆಗ್ತಾ ಇಲ್ಲ, ಸ್ಪರ್ಮ್ಸೇ ಇಲ್ಲ. ಇಲ್ಲ ಅಂದ್ರೂ ನಾವು ಡಿಸ್ಕಸ್ ಮಾಡಿದ ಥರ ಅವರು ಸ್ಪರ್ಮ್ಸ್ ಉತ್ಪತ್ತಿ ಆಗ್ತಾ ಇದೆ, ಬಟ್ ಅದು ಪ್ರೊಡಕ್ಷನ್ ಆಗಿ ಹೊರಗೆ ಬರಲಿಕ್ಕೆ ದಾರಿ ಬ್ಲಾಕ್ ಇದೆ. ಸೊ ಈ ಥರ ರೀಸನ್ಸ್ನೂ ಇರ್ಬೋದು.
ಓಕೆ, ಈಗ ಝೀರೋ ಸ್ಪರ್ಮ್ಸ್ ಇದ್ದರೆ ಈಗ ತುಂಬ ಜನ ಅಂದ್ರೆ ಕೆಲವೊಬ್ರಿಗೆ ಇರ್ಬೋದು ಆ ಥರ, ಅಂಥವ್ರಿಗೆ ಏನು what is ಏನು solution doctor?
If in case ಅವ್ರಿಗೆ ಪ್ರೊಡಕ್ಷನ್ ಆಗ್ತಾ ಇದೆ ಅಂದರೆ ನಾವು ಅಂಡರ್ ಎನೆಸ್ಥೀಷಿಯಾ ಪ್ರಜ್ಞೆ ತಪ್ಪಿಸಿದ ಮಾತ್ರೆ ಕೊಟ್ಬಿಟ್ಟು ಒಂದು ಚಿಕ್ಕ ಸೂಜಿ ಹಾಕಿ ಬೀಜದಿಂದ ನಾವು ಟೆಸ್ಟ್ ಸ್ಪರ್ಮ್ಸ್ನ ತೆಗಿಬೋದು. ತೆಗೆದುಬಿಟ್ಟು ಅದು ಮೊಟ್ಟೆನಲ್ಲಿ ಹಾಕಿ ಭ್ರೂಣ ಫಾರ್ಮ್ ಮಾಡಿ ಫ್ರೀಸ್ ಮಾಡ್ಬೋದು, ಇಲ್ಲಾಂದರೆ ಅವ್ರಿಗೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಇಮಿಡಿಯೇಟ್ಲಿ ಮಾಡ್ಬೋದು I V F ಮೂಲಕವಾಗಿ. ಈ ಒಂದು ಸೂಜಿ ಹಾಕಿ ತೆಗಿಲಿಕ್ಕೆ ಪೆಸ್ಸಾ ಅಂತ ಕರಿತೀವಿ. It's a simple PESA procedure. Surgically ಸ್ಪರ್ಮ್ಸ್ನ ನಾವು ರಿಟ್ರೀವ್ ಮಾಡಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಉತ್ಪತ್ತಿನೇ ಇಲ್ಲ ಅಂದ್ರೂ ನಾವು ಸ್ವಲ್ಪ ಮಾತ್ರೆ ಕೊಟ್ಬಿಟ್ಟು ಆ ಇಂಜಿನ್ನ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಆರ್ ಇಲ್ಲ ಪೂರ್ತಿಯಾಗಿ ಅದು ಫ್ಯಾಕ್ಟ್ರಿ ಫುಲ್ ಎಟ್ರೋಫಿಡ್ ಆಗಿದೆ, ಟೆಸ್ಟಿಸೇ ತುಂಬ ಚಿಕ್ಕದಾಗಿಬಿಟ್ಟಿದೆ, ಇಲ್ಲ ಜೆನೆಟಿಕ್ ಪ್ರಾಬ್ಲಮ್ ಇದೆ ಏನಾರ್ದು, ಅದರಿಂದ ಈ ಥರ ಆಗಿದೆ ಅಂದರೆ ಅವರು ಥರ್ಡ್ ಪಾರ್ಟಿ ರಿಪ್ರೊಡಕ್ಷನ್ ಡೋನಾರ್ ಸ್ಪರ್ಮ್ಸ್ಗೆ ಆ ಥರ ಹೋಗ್ಬೋದು ಅವರು. ಈಗ ಬ್ಲಡ್ ಬೇಕಂದರೆ ನಾವು ಬ್ಲಡ್ ಬ್ಯಾಂಕ್ಗೆ ಹೋಗ್ತೀವಿ, ಕಿಡ್ನಿ ಬೇಕಂದರೆ ನಾವು ಡೋನಾರ್ ಕಿಡ್ನಿ ತೊಗೋತೀವಿ. ಹಾಗೆ ಸ್ಪರ್ಮ್ಸ್ ಇಲ್ಲ ಅಂದರೆ ನಾವು ಡೋನಾರ್ ಸ್ಪರ್ಮಿಂದ ಹಸ್ಬೆ ವೈಫ್ ಗರ್ಭಾಶಯನಲ್ಲಿ ಇಡ್ಬೋದು if ಹರ್ ಸೈಡಿಂದ ಎಲ್ಲ ಚೆನ್ನಾಗಿದೆ ಅಂದರೆ. ಇಲ್ಲ ಅಂದರೆ ನಾವು ಒಂದು ಒಂದು ಸ್ಪರ್ಮ್ನ ಮೊಟ್ಟೆನಲ್ಲಿ ಹಾಕಿ ಆ ಭ್ರೂಣ ಫಾರ್ಮ್ ಮಾಡಿ ಗರ್ಭಾಶಯನಲ್ಲಿ ಹಾಕಿ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ಬೋದು.
ಓಕೆ, this ಅಲ್ಲಿಗೆ ಒಂದು ತುಂಬ ಇಂಪಾರ್ಟೆಂಟ್ ವಿಚಾರಕ್ಕೆ ನಾವು ಬರ್ತಾ ಇದ್ದೀವಿ ಈಗ. ಇನ್ the sense ನಾವು ಈಗ ನೀವು ಹೇಳಿದ್ರಲ್ಲ ಅಂದರೆ ಡೋನರಿಂದ ತೊಗೊಳ್ಳೋದು ಅಂತ ಹೇಳಿದ್ರಲ್ಲ ನೀವು, ಈಗ ತುಂಬ ಜನರಿಗೆ ಅದು ಮೆಂಟಲಿ ಬ್ಲಾಕ್ ಇರುತ್ತೆ ಅನ್ಸುತ್ತಲ್ವಾ ಡೋನರಿಂದ ತೊಗೊಳ್ಳೋದ್ರ ಬಗ್ಗೆ. ಈಗ ಕಿಡ್ನಿ ತೊಗೊಳ್ಳೋದು ಅಥವಾ ಬ್ಲಡ್ ತೊಗೊಳ್ಳೋದು ಬೇರೆ, ಬಟ್ ಸ್ಪರ್ಮ್ ತೊಗೊಳ್ಳೋದು ಅಂತಂದರೆ ಗೊತ್ತಿಲ್ಲ ನಂಗೆ, ಜಸ್ಟ್ ಥಿಂಕಿಂಗ್. ಸೊ ಅದು ಮಗು ನಂದಲ್ಲ ಅಂತ ಅನ್ಸೋಕೆ ಶುರು ಆಗುತ್ತಾ? ಆ ಏನೋ ಅದು ಅದು ಹೇಗೆ, how do you handle that?
ಹೌದು ಹೌದು, it all depends on. ಈಗ ಸ್ವಲ್ಪ ಜನ ನಮ್ಮ ಕಡೆ ಬರ್ತಾರೆ, ಡಾಕ್ಟರ್ ಮೊಟ್ಟೆನೇ ಇಲ್ಲ, ಸ್ಪರ್ಮ್ಸ್ನೂ ಇಲ್ಲ, ಇಲ್ಲ ಅಂದರೆ ಸ್ವಲ್ಪ ಜನ ಬರ್ತಾರೆ, ನಾವು ಎಷ್ಟೋ ಟ್ರೀಟ್ಮೆಂಟ್ಸ್ ಎಲ್ಲ ಟ್ರೈ ಮಾಡಿದ್ವಿ ಡಾಕ್ಟರ್, ಈಗ ನಾವು ಅಡಾಪ್ಷನ್ಗೆ ಹೋಗಿಬಿಡ್ತೀವಿ ಅಂತ. ನಾನೇನು ಹೇಳ್ತೀನಂದರೆ ನೀವು ಅಡಾಪ್ಷನ್ಗೆ ಹೋಗೋಕ್ಕಿಂತ ಅಟ್ಲೀಸ್ಟ್ ಹಾಫ್ ಜೀನ್ಸ್ ಇದು ನಿಮ್ಮದಲ್ವಾ. ವೈಫ್ ಗರ್ಭಾಶಯನಲ್ಲಿ ಹಾಕ್ತಾ ಇದ್ದೀವಿ, wife is carrying the pregnancy, nine months ಅನ್ನೋದು ವೈಫ್ಗೆ ಪ್ರೆಗ್ನೆನ್ಸಿ ಎಲ್ಲ ನಡೀತಾ ಇದೆ, ಡೆಲಿವರಿ ವೈಫ್ಗೆ ಆಗ್ತಾ ಇದೆ. ನೀವು ಅಡಾಪ್ಷನ್ ಅಂದರೆ ಪೂರ್ತಿಯಾಗಿ ಬೇರೆ, ಅದಕ್ಕಿಂತ ಇದನ್ನು ಕಂಪೇರ್ ಮಾಡಿದರೆ ನೀವು ಅಟ್ಲೀಸ್ಟ್ ಹಾಫ್ ಜೀನ್ಸ್ ಇರುತ್ತೆ, ನಿಮ್ಮ ಜೆನೆಟಿಕ್ಸೇ ಹೋಗುತ್ತೆ, ಆ ಹಾಫ್ ಬಯೋಲಾಜಿಕಲಿ ಚೈಲ್ಡ್ ಮಗು ನಿಮ್ಮದೇ ಇರುತ್ತೆ.
ಸೊ ಆ ಥರ ನೀವು ಯೋಚನೆ ಮಾಡಿರಿ ಅಂತ ನಾವು ಆಪ್ಷನ್ ಕೊಡ್ತೀವಿ. But that is the last. ನಾವು ಫಸ್ಟ್ ಅನ್ನೋದು we try with all latest technology ಎಲ್ಲ ಯೂಸ್ ಮಾಡಿ ಬೀಜದಿಂದ ತೆಗೆದುಬಿಟ್ಟು ಯಾಕೆ ಪ್ರೋ ಉತ್ಪತ್ತಿ ಇಲ್ಲ, ಮಾತ್ರೆ ಏನಾದರೂ ಕೊಟ್ಟರೆ ಏನಾದರೂ ಆಗುತ್ತಾ ಇಲ್ಲ, ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಪಿ ಆರ್ ಪಿ ಅಂತ, ಟೆಸ್ಟಿಕ್ಯುಲರ್ ಪಿ ಆರ್ ಪಿ ಇದೆಲ್ಲ ಈಗ ನಡೀತಾ ಇದೆ, ಆ ಥರ ಎಲ್ಲ ಟ್ರೈ ಮಾಡ್ಬೋದಾ ಏನು ಅಂತ ನಾವು ಚೆಕ್ ಮಾಡಿಬಿಟ್ಟೆ then the option will be either to go for donor sperm.
So ಈ ಝೀರೋ ಸ್ಪರ್ಮ್ ಅನ್ನೋದು ಪರ್ಸೆಂಟೇಜ್ ತುಂಬ ಕಡಿಮೆ ಅಂತ ಅಂತ ಹೇಳ್ತೀರಾ?
ಪೂರ್ತಿ ಝೀರೋ.
ಓಕೆ ಓಕೆ
ಝೀರೋ ಸ್ಪರ್ಮ್ ಅಂದರೆ ಸ್ಪರ್ಮ್ಸೇ ಇಲ್ಲ. ಇದು ಆಲ್ಮೋಸ್ಟ್ ಅಂದರೆ total five percent of the population, male ಪಾಪ್ಯುಲೇಷನಲ್ಲಿ ಇದು ಇರುತ್ತೆ.
ಯಾ ಟೋಟಲ್ ಇದರಲ್ಲಿ ಓ ಹೋ ಓಕೆ ಓಕೆ. ಇನ್ನು ಈಗ ನಾವು ನೀವು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಕೌಂಟ್ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ರಲ್ಲ, ಗಂಡಸಿಗೂ ಆ ಥರ ಆಗುತ್ತಾ? ಅಂದರೆ ನಾರ್ಮಲ್ ಹ್ಯೂಮನ್ ಬೀಯಿಂಗ್, ನಾರ್ಮಲ್ ಗಂಡಸಿಗೂ ಕೂಡ ವಯಸ್ಸಾದಂಗೆ ಆತನ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಡೌನ್ ಆಗ್ತಾ ಹೋಗುತ್ತಾ ಹೇಗೆ ಡಾಕ್ಟ್ರೆ?
ಸೊ ಈಗ ನಾವು ಹೇಳಿದ ಪ್ರಕಾರ ಅದು ಪ್ರತಿ ಮೂರು ತಿಂಗಳಿಗೊಮ್ಮೆ ಹೊಸ ಸ್ಪರ್ಮ್ ಜನ್ರೇಷನ್ ಆಗ್ತಾ ಇರುತ್ತೆ. ನೀವು ಸ್ವಲ್ಪ ಸ್ಟೋರೀಸ್ನು, ನ್ಯೂಸ್ ಆರ್ಟಿಕಲ್ಸ್ ಅದೆಲ್ಲನೂ ಕೇಳಿರ್ಬೋದು. ಫಿಫ್ಟಿ ಇಯರ್ಸ್ ಓಲ್ಡ್ ಮ್ಯಾನ್ ಅವರು ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹುಡುಗಿಗೆ ಮದುವೆ ಮಾಡ್ಕೊಂಡಿದ್ದಾರೆ ಅರಬ್ನಲ್ಲಿ, ಇಲ್ಲ ಅದು ಇದು ಅಂತ ಅವ್ರಿಗೆ ಮಕ್ಕಳಾಗಿದ್ದಾರೆ ಅಂತ. ಸೊ ಏಜ್ ಹೆಚ್ಚಾಕೊಂತ ಹೋಗಿದ್ರೆ ಸ್ಪರ್ಮ್ಸ್ ಇರುತ್ತೆ, ಬಟ್ ಅದರದ್ದು ಕ್ವಾಲಿಟಿ ಕಡಿಮೆ ಆಗುತ್ತೆ. So D N A damage ಆಗ್ತಾ ಇರುತ್ತೆ ಸ್ಪರ್ಮ್ಸ್ನಲ್ಲಿ. ಸೊ ಮಿಸ್ಕ್ಯಾರೇಜಸ್ ರಿಸ್ಕ್ ತುಂಬ ಜಾಸ್ತಿ ಇರುತ್ತೆ, ಅಬ್ನಾರ್ಮಲ್ ಬೇಬೀಸ್ ರಿಸ್ಕ್ ತುಂಬ ಜಾಸ್ತಿ ಇರುತ್ತೆ. So count may be better ಇರುತ್ತೇನೋ, ಹಾಗೇ ಇರುತ್ತೇನೋ, ಬಟ್ ಕ್ವಾಲಿಟಿ ಅನ್ನೋದು ಖಂಡಿತವಾಗಿ ಅದು ಕಡಿಮೆ ಆಗ್ತಾ ಇರುತ್ತೆ.
ಸೊ ಒಂದು ಹುಡುಗಿಗೆ ಮೂವತ್ತು ವರ್ಷದ ಒಳಗಡೆ ನೀವು ಹೇಳ್ದಂಗೆ ಮದುವೆ ಮಕ್ಕಳು ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನೀವು ಹೇಳಿದ್ರಿ ಅಂದರೆ ನಿಮ್ಮ ಮಾತುಗಳ ಅರ್ಥ ಗೊತ್ತಾಯ್ತು. ಸೊ ಒಬ್ಬ ಗಂಡಸಿಗೆ ಅದು ರಿಲೇಟ್ ರಿಲೇಟಿವ್ಲಿ ಹೇಗೆ, what do you think?
Before forty better.
Before forty, okay. ಅಂದರೆ ಆತನ ಮಕ್ಕಳು ಮಾಡುವಂಥದ್ದೆಲ್ಲ ಮುಗಿಸ್ಬಿಡ್ಬೇಕು, ಒಂದು ಎರಡು Before forty.
ಹೌದು ಹೌದು. ನಲ್ವತ್ತಾದಮೇಲೆ ಡೆಫಿನೆಟ್ಲಿ ಏಜ್ ರಿಲೇಟೆಡ್ ಚೇಂಜಸ್ ಎಲ್ಲ ಬಾಡಿನಲ್ಲಿ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ನಮ್ಮದು ಲೈಫ್ ಸ್ಟೈಲ್ ರಿಲೇಟೆಡ್ ಅದೆಲ್ಲ ಎಫೆಕ್ಟ್ಸ್ ಮೇಲೆ ಅದ್ರ ಮೂಲಕವಾಗಿ definitely D N A damage production ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಫಾರ್ಟಿ ಪ್ಲಸ್ ಇಲ್ಲ ಅಂದರೆ ಅವ್ರಿಗೇನಾರ್ದು ಯಂಗ್ ಇದ್ದಾರೆ, ಲೆಸ್ ದ್ಯಾನ್ ಫಾರ್ಟಿ ಇದ್ರೂ ಅವ್ರಿಗೇನಾರ್ದು ಹ್ಯಾಬಿಟ್ಸ್ ಇದೆ, ಸ್ಮೋಕಿಂಗ್, ಆಲ್ಕೋಹಾಲ್ ಏನಾದ್ರು ಬೇರೆ ಹ್ಯಾಬಿಟ್ಸ್ ಇದೆ, ಇಲ್ಲ ಅಂದರೆ ಅವ್ರಿಗೇನಾರ್ದು ಕಾಯಿಲೆಗಳಿದೆ, ಡಯಾಬಿಟಿಸ್ ಆ ಥರ ಏನಾರ್ದಿದೆ ಅಂದರೆ ವೀರ್ಯ ಪರೀಕ್ಷೆ ಜೊತೆ ನಾವು ವೀರ್ಯ ಪರೀಕ್ಷೆದು advance testing D F I test ಅಂತ ಮಾಡಿಸ್ತೀವಿ. ಸೊ that ನಮಗೆ ಇದ್ದು ಕಣನಲ್ಲಿ ಎಷ್ಟು ಡಿ ಎನ್ ಎ ಡ್ಯಾಮೇಜ್ ಕಣ ಇದೆ, ಎಷ್ಟು ಶಾತ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ.
ಈಗ ತುಂಬ ಜನರಿಗೆ ಪ್ರೀ ಮ್ಯಾರಿಟಲ್ ಕೌನ್ಸಲಿಂಗ್ ಆಗಿರಲ್ಲ. ಸೊ ಹೀಗಾಗಿ ಅವರು ಮದುವೆ ಆದ ನಂತರ ಹೇಗೆ ಮಕ್ಕಳು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾಲೆಜು ಕಡಿಮೆ ಇರಬಹುದು ಅಲ್ವಾ?
ಹೌದು ಹೌದು
ಆ ಥರದ್ದು ಅಂದರೆ ಪ್ರೊಸೀಜರಲ್ ಹಜಾರ್ಡ್ಸ್ಗಳು ಅಥವಾ ನೀವು ಹೇಳಿದ್ರಲ್ಲ ಸೊ ಆ ಥರದ್ದಿದ್ದಾಗ ನೀವು ಅದನ್ನು ಹ್ಯಾಂಡಲ್ ಮಾಡ್ತೀರಾ ಅಥವಾ ಅದನ್ನು ಬೇರೆ ಡಾಕ್ಟರ್ಗಳು ಹ್ಯಾಂಡಲ್ ಮಾಡ್ತಾರಾ?
So normally pre conceptional counselling ಅಂತ ಸುಮಾರು ಜನಗಳು ಬರ್ತಾರೆ, ಕಪಲ್ಸ್, that doctor ನಾವು ಈಗ ಪ್ಲ್ಯಾನ್ ಮಾಡಬೇಕಂತ ಅನ್ಕೊತಾ ಇದ್ದೀವಿ, ಒಂದು ಸ್ವಲ್ಪ ನಾವು ಮಾತಾಡೋಣ ಅಂತ ಅವ್ರು ಬರ್ತಾರೆ. ಅವ್ರಿಗೆ ನಾವು ನಾರ್ಮಲಿ ಹೇಗೆ ಟ್ರೈ ಮಾಡಬೇಕು ಏನು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ಯಾವ ಡೇಸ್ನಲ್ಲಿ ಟ್ರೈ ಮಾಡಿದರೆ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೂ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೆಕೆಂಡ್, ಅವ್ರಿಗೆ ತುಂಬ ಮಿತ್ಸ್ ಇರುತ್ತೆ, ಡೌಟ್ಸ್ ಇರುತ್ತೆ. ಡಾಕ್ಟರ್ ನಾವೇನಾರ್ದು ಸ್ಪೆಷಲ್ ಪೊಸಿಷನ್ನಲ್ಲಿ ಟ್ರೈ ಮಾಡಿದ್ರೇ ನಮಗೆ ಚಾನ್ಸಸ್ ಜಾಸ್ತಿ ಇರುತ್ತಾ ಅಂತ. ಇಲ್ಲ, ಆ ಥರನೂ ಏನೂ ಇಲ್ಲ. Then another so very very common question ಏನಂದರೆ, ನಮಗೆ ಸೇರಿದಾದಮೇಲೆ ವೀರ್ಯ ಯಾವುದು ಸ್ಯಾಂಪಲ್ ಇರುತ್ತೆ ಎಲ್ಲ ಹೊರಗೆ ಬಂದುಬಿಡ್ತಾ ಇದೆ. ಸೊ ಅದರಿಂದ ಏನಾದ್ರು ನಮಗೆ ಏನು ಹೋಗ್ತಾನೇ ಇಲ್ಲ ಡಾಕ್ಟರ್, ಅದು ಮೇ ಬಿ ಅದಕ್ಕೆ ನಾವು ಪ್ರೆಗ್ನೆನ್ಸಿ ಆಗ್ತಾ ಇಲ್ಲನಾ ಅಂತ. ಆ ಥರನೂ ಏನೂ ಇಲ್ಲ. ಬಾಡಿ ಒಳಗಡೆ ಏನು ಸಕ್ಷನ್ ಪಂಪ್ ಥರ ಏನೂ ಇರಲ್ಲ. ವೆಜೈನಲ್ಲಿ ಡಿಪಾಸಿಟ್ ಆಗುತ್ತೆ ವೀರ್ಯ ಸ್ಯಾಂಪಲ್, ಅದರಲ್ಲಿ ಸ್ಪರ್ಮ್ಸ್ ಅನ್ನೋದು ಸ್ವಿಮ್ ಮಾಡ್ಕೊತ ಹೋಗಿಬಿಡುತ್ತೆ. ಬರ್ತಾ ಇರೋದು ಸೀಮೆನ್ ಸ್ಯಾಂಪಲ್ ಲಿಕ್ವಿಫೈ ಆಗಿದ್ದಾದಮೇಲೆ, ಅದು ಮೆಲ್ಟ್ ಆಗಿದ್ದಾದಮೇಲೆ ಬಂದುಬಿಡುತ್ತೆ. ಅದು ಅದು ಬೇರೆ, ಇದು ಬೇರೆ, ಅದು ಹೊರಗೆ ಹೊರಗೆ ಬರೋದು ಅದು ನಾರ್ಮಲ್. ಸೊ ಈ ಥರ ಸ್ವಲ್ಪ ಡೌಟ್ಸ್ ಇರುತ್ತೆ, ಅದೆಲ್ಲನ ನಾವು ಕ್ಲಿಯರ್ ಮಾಡ್ತೀವಿ. ಅವರು ಹೆಲ್ತ್ ಪ್ರಕಾರ ಅವ್ರಿಗೇನಾದ್ರು ಮಾತ್ರೆಗಳು ಕೊಡಬೇಕಾ ಅಂತಲೂ ಹೇಳ್ತೀವಿ. ಸೊ ಇದೆಲ್ಲ ಡೌಟ್ಸ್ ಏನಾದ್ರು ಇದೆ ಅಂದರೆ they can directly ಅವರು ಬಂದುಬಿಟ್ಟು ಡಾಕ್ಟರ್ನ ಜೊತೆ ಮಾತಾಡ್ಬೋದು.
ತುಂಬ ಜನ ಇದನ್ನು ಮದುವೆ ಆಗದೇ ಇರುವಂಥ ಹುಡುಗರು ನೋಡ್ತಿರ್ತಾರೆ, ಮದುವೆ ಆಗ್ಬೇಕು ಅನ್ಕೊಂಡಿರೋ ನೋಡಿರ್ತಾರೆ. ನಮ್ಮ ಆಡಿಯನ್ಸಲ್ಲಿ ಯಂಗ್ ಆಡಿಯನ್ಸ್ ತುಂಬ ಜನ ಇದ್ದಾರೆ, ಅವರು ಅವ್ರ ಪರವಾಗಿ ಈ ಪ್ರಶ್ನೆ ಕೇಳ್ತಿರೋದು. ಈಗ ಒಬ್ಬ ಮೇಲ್ ಮದುವೆ ಆಗ್ಬೇಕು ಅಂದ್ಕೊಂಡಿದ್ದಾನೆ ಅಥವಾ ಮುಂದೆ ಮದುವೆ ಆಗ್ತಾನೆ ಎರಡು ಮೂರು ವರ್ಷ ನಾಲ್ಕೈದು ವರ್ಷ, ಸೊ ಆತ ಅಂದರೆ ಹೇಗೆ ರೆಡಿ ಆಗಬೇಕು ಮದುವೆಗೆ, ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಹೇಗೆ ರೆಡಿ ಆಗಬೇಕು, ಏನು ಏನನ್ನು ಅಳವಡಿಸ್ಕೊಳ್ಬೇಕಂತ ಜೀವನದಲ್ಲಿ, ಅದ್ರ ಬಗ್ಗೆ ಏನಾದರೂ anything want specific?
Over all healthy life style ಇಟ್ಕೋಬೇಕು. ಅದು ಮಕ್ಕಳಾಗಬೇಕಂತ ಅದಕ್ಕೋಸ್ಕರ ಅನ್ನೋದು ಸ್ಪೆಷಲ್ ಅಂತ ಏನೂ ಇರಲ್ಲ.
Correct. ಹ್ಞೂ
ಬಟ್ ಸ್ವಲ್ಪ ಡೆಫಿನೆಟ್ಲಿ ಟಿಪ್ಸ್ ಅನ್ನೋದು ಹೇಳಬೇಕಂದ್ರೆ, laptops are not meant for lap. Lap ಮೇಲೇ ಜಾಸ್ತಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಸೊ ಮೆನ್ಗೆ ವುಮೆನ್ಗೆ ಡಿಫ್ರೆನ್ಸ್ ಏನಂದರೆ, ಆರ್ಗನ್ಸ್ ಎಲ್ಲ ವೈ ಫೀಮೇಲ್ಸ್ನಲ್ಲಿ ಒಳಗಡೆ ಇರುತ್ತೆ, ಮೆನ್ಗೆ ಟೆಸ್ಟಿಸ್ ಔಟ್ಸೈಡ್ the body ಇರುತ್ತೆ. So they are very heat sensitive. So laptops ಆ ಥರ ಎಲ್ಲ ಎಕ್ಸ್ಪೋಜರ್, ಲ್ಯಾಪ್ಟಾಪ್ಸ್ ನೀವು ಇಟ್ಕೊಂಡಿದ್ರೆ ಜಾಸ್ತಿ ಹೊತ್ತು ನೋಡಿದರೆ ಎಲ್ಲ ಹೀಟ್, ಅದೆಲ್ಲ ರೇಡಿಯೇಷನಿಂದ, ಅದರಿಂದ ಎಲ್ಲ ಪ್ರಾಬ್ಲಮ್ ಆಗ್ಬೋದು. ಎರಡನೇದು, ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡೋದು, ತುಂಬ hot water bath, steam baths. ಈ ಜಿಮ್ ಅವರೆಲ್ಲ ಸಾನಾಸ್, ಫ್ರೀ ಸಾನಾಸ್ ಅಂತ ಕೊಡ್ತಾರೆ, ಅದೆಲ್ಲನೂ ತುಂಬ ಹಾರ್ಮ್ಫುಲ್.
ಹೌದಾ?
ಲ್ಯೂಕ್ವಾಮ್ ವಾಟರಿಂದ ಸ್ನಾನ ಮಾಡ್ಬೋದು, ಕೋಲ್ಡ್ ವಾಟರಿಂದ ಮಾಡ್ಬೋದು. Then ಮೂರನೇದು, ಅವರು ಜಾಸ್ತಿ ತುಂಬ ಟೈಟ್ ಕ್ಲೋತ್ಸ್ ಹಾಕೊಳ್ಳೋದು, tight inners, tight denims, jeans ಇದೆಲ್ಲ ಹಾಕೊಳ್ಳೋದು. All those things also you have to avoid as much as possible. ಎಷ್ಟು ಆಗುತ್ತೋ ಅಷ್ಟು ಕಾಟನ್ ಫ್ಯಾಬ್ರಿಕ್ ಇಲ್ಲ ಬ್ರೀದಬಲ್ ಸಸ್ಟೈನಬಲ್ ಫ್ಯಾಬ್ರಿಕ್ಸ್ ಯೂಸ್ ಮಾಡಿ ಬಟ್ಟೆ ಹಾಕೊಳ್ಳಿದ್ದೆ ಒಳ್ಳೆಯದು.
ಸೊ ಇದು ನಾರ್ಮಲ್ ಜನರಲ್ ಥಿಂಗ್ಸ್. ಜೊತೆಗೆ ನೀವು ಡೆಫಿನೆಟ್ಲಿ ಲೈಫ್ ಸ್ಟೈಲ್ ನಾವು ಡಿಸ್ಕಸ್ ಮಾಡಿದ ಥರ ಆಹಾರ ಚೆನ್ನಾಗಿರಬೇಕು, ಎಕ್ಸಸೈಸ್ ಮಾಡಬೇಕು, ಓವರ್ ಎಕ್ಸಸೈಸ್ನೂ ಮಾಡಬಾರ್ದು, ಆ್ಯಂಡ್ ಅನ್ನೆಸೆಸರಿ ಸಪ್ಲಿಮೆಂಟ್ಸ್ ಎಲ್ಲ ತೊಗೋಬಾರ್ದು. ಇದು ಅನ್ನೆಸೆಸರಿ ಕೆಮಿಕಲ್ ಇದ್ದು ಪ್ರೋಟೀನ್ ಪೌಡರ್ಸ್ ಅದು ಇದು ಅಂತ ಈಗ ಮಾರ್ಕೆಟ್ನಲ್ಲಿ ತುಂಬ ಇದೆ. ಓ ನನಗೆ ಚೆನ್ನಾಗಿ ಆಗಬೇಕು ಮಕ್ಕಳಂತ ಟೆಸ್ಟೋಸ್ಟಿರಾನ್ ಟ್ಯಾಬ್ಲೆಟ್ಸ್ ತೊಗೋತಾರೆ ಓವರ್ the counter ಎಲ್ಲ. All these are very harmful.
Okay.
ಹೌದು, ಎಲ್ಲ ನಿಮಗೆ ಹೆಲ್ಪ್ ಏನಾಗಲ್ಲ, ಇದ್ದು ಒಳ್ಳೆ ಕನಾನ it is going to kill. So ಇದೆಲ್ಲ ಓವರ್ the counter medications ಎಲ್ಲ ಅನ್ನೆಸೆಸರಿಲಿ ಏನು ನಿಮ್ಗೆ ಏನಾದ್ರು ಬೇಕು ಪ್ರಾಬ್ಲಮ್ ಇದೆ ಅಂದರೆ ನೀವು ಡಾಕ್ಟರ್ ಜೊತೆ ಕನ್ಸಲ್ಟ್ ಮಾಡ್ಬೋದು. Either you can come to us as a fertility doctors, or ನಿಮಗೆ ಬೇಕಂದರೆ ಮೇಲ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ನೂ ಇರ್ತಾರೆ, ಅವ್ರಿಗೂ ಭೇಟಿ ಆಗಿಬಿಟ್ಟು ನಿಮಗೆ ಏನಾದ್ರು ಅನ್ಕಂಫರ್ಟಬಲ್ ಅನಿಸ್ತಾ ಇದೆ, ನಮಗೆ ಮೇಲ್ ಡಾಕ್ಟರೇ ಬೇಕು ಅಂದರೆ ಮೇಲ್ ಫರ್ಟಿಲಿಟಿ ಡಾಕ್ಟರ್ ಹತ್ರ ಹೋಗ್ಬೋದು, ಯೂರಾಲಜಿಸ್ಟ್ ಹತ್ರ ಹೋಗ್ಬೋದು, ಚೆಕ್ ಮಾಡಿಸ್ಬಿಟ್ಟು ಟ್ಯಾಬ್ಲೆಟ್ ಬೇಕಂದರೆ ಕೊಡ್ತಾರೆ ಅವರು. So unnecessary ಟೆ medications, unnecessary supplements ಅದೆಲ್ಲ ಅವಾಯ್ಡ್ ಮಾಡಬೇಕು.
ಇನ್ನು ಈ ಮಾರ್ಕೆಟಲ್ಲಿ ನೀವು ಓವರ್ the counter ಅಂತ ಹೇಳಿದಾಗ ನಾನು ಬಂದು ತುಂಬ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇರುತ್ತೆ, ನಿಮ್ಮ ಸೆಕ್ಸ್ ಲೈಫನ್ನು ಇಂಪ್ರೂವ್ ಮಾಡ್ಕೊಳ್ಳೋಕೆ ಇದನ್ನು ತಗೊಳ್ಳಿ, ಈ ಇದನ್ನು ಕುಡೀರಿ, ಇದು ಆ ಥರದ್ದೆಲ್ಲ.
ಹೌದು,
ಅದು how do you mean say that?
they are all every one claims either penis size enlargement tablets ಇರಲಿ, ಇಲ್ಲ to increase your to increase your libido, sex ಡ್ರೈವ್ನ increase ಮಾಡೋಕ್ಕೆ, all these things can be very harmful actually. ನಿಮಗೆ ನೀವು ತಗೋತಾ ಇದ್ದಿದ್ದು ಒಂದು ಕಾರಣಗೆ, ಬಟ್ ನಿಮಗೆ ಬೇರೆ ಹೆಲ್ತ್ ಇಶ್ಯೂಸ್ ಏನಾದ್ರು ಆಗ್ತಾ ಇದೆಯಾ, ಹಾರ್ಟ್ ಮೇಲೆ ಎಫೆಕ್ಟ್ ಇದೆಯಾ, ಇಲ್ಲ ಅದು ಸ್ಪರ್ಮ್ಸ್ನ ಕಿಲ್ ಮಾಡ್ತಾ ಇದೆಯಾ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಸೊ ನೀವು ಯಾಕೆ ನಿಮ್ಮ ಪ್ರಾಬ್ಲಮ್ ಯಾಕಿದೆ ಅಂತ ಫಸ್ಟ್ ನೀವು ಡಾಕ್ಟರ್ನ ಭೇಟಿಯಾಗಿ ಅದರದ್ದು ಫಸ್ಟ್ ನೀವು ಕಾಸ್ ಫೈಂಡ್ ಔಟ್ ಮಾಡಬೇಕು, ಅದರ ಪ್ರಕಾರ ನಿಮಗೆ ಸೊಲ್ಯೂಷನ್ ಅದೆಲ್ಲ ಕೊಡ್ತಾರೆ.
Exactly ಎಕ್ಸಾಕ್ಟ್ಲಿ ಯಾರು ಸ್ಪೆಷಲಿಸ್ಟ್ ಇರ್ತಾರೆ, ಯಾರು ಅವ್ರು ತಿಳ್ಕೊಂಡಿರ್ತಾರೆ, ಅವ್ರ ಹತ್ರ ಹೋಗಿ ನಾವು ತಿಳ್ಕೊಳ್ ಅದನ್ನು ನಾವು ಸಜೆಷನ್ ತೊಗೋಬೇಕೆ ಹೊರತು ನಾವು ಗೂಗಲ್ ಮಾಡಿಕೊಂಡು ನಾವು ನಾವೇ ಅಂದ್ಕೊಂಡು ಮಾಡೋದು ತಪ್ಪು. ಯಾಕೆಂದರೆ ಅದರಿಂದ ಏನೇನು ಸೈಡ್ ಎಫೆಕ್ಟ್ಗಳಾಗ್ತಾವೆ ನಮ್ಗೆ ಗೊತ್ತಿಲ್ಲ. ಓಕೆ, ಆಮೇಲೆ ಈ ಒಂದು ಮಾತ್ರೆಗಳ ಬಗ್ಗೆ ಹೇಳಿದಾಗ ಪ್ರತಿ ಮನುಷ್ಯನಿಗೂ ಒಂದು ಒಂದು ಏಜ್ ಅಂತ ಇರುತ್ತೆ. ಓಕೆ, ಆ ಏಜಿಗೆ ತಕ್ಕಂತೆ ಬಾಡಿ ರೆಸ್ಪಾಂಡ್ ಮಾಡ್ತಾ ಇರುತ್ತೆ. ಸೊ ಹದಿನೆಂಟು ವರ್ಷದಲ್ಲಿ ಹೇಗಿದ್ವಿ ಹಾಗೆ ನಾವು ಐವತ್ತು ವರ್ಷದಲ್ಲಿ ಇರಬೇಕು ಅಂದರೆ ಆಗಲ್ಲ.
ಹೌದು,
So we have to understand the body, we have to respect the body basically, ಅಲ್ವಾ? ಸೊ ಆ ದೃಷ್ಟಿಯಿಂದ ಗಂಡಸಿಗೆ ಬರುವಂಥ ಸಮಸ್ಯೆಗಳನ್ನ ಡಾಕ್ಟರ್ ಸ್ನೇಹ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಹೇಳಿದರು. ಸೊ ಇದು ನಿಮಗೆ ಅರ್ಥ ಆಯಿತು ಮತ್ತು ನಿಮಗೆ ಯೂಸ್ಫುಲ್ ಆಯಿತು ಅಂತ ನಾನು ಅಂದ್ಕೊಂಡು ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಸೊ ಮೇಡಮ್, ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಹೇಳಿದ್ದಕ್ಕೆ. ಸೊ ವೃಕ್ಷ ಫರ್ಟಿಲಿಟಿಯ ಚೀಫ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಮತ್ತು ಗೈನಕಾಲಜಿಸ್ಟ್ ಡಾಕ್ಟರ್ ಸ್ನೇಹ ಶೆಟ್ಟಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you very much.
thank you.
ಸೊ ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ದಯವಿಟ್ಟು ತಿಳಿಸಿ. ಇದಕ್ಕಿಂತ ಮುಂಚೆ ಎರಡು ಎಪಿಸೋಡ್ ಮಾಡಿದ್ದೀವಿ, ಇದಾದ ನಂತರ ಕೂಡ ಒಂದು ಎಪಿಸೋಡ್ ಮಾಡಿದ್ದೀವಿ ನಾವು. ಓಕೆ, ಸೊ ದಯವಿಟ್ಟು ಎಲ್ಲವನ್ನು ನೋಡಿ, ಆಮೇಲೆ ನಿಮ್ಮ ವಿಚಾರಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ಸಮಸ್ಯೆಗಳಿದ್ದರೆ, ಈ ಕುರಿತಾಗಿ ಏನೇ ಸಮಸ್ಯೆಗಳಿದ್ದರೂ ಕೂಡ ವೃಕ್ಷ ಫರ್ಟಿಲಿಟಿನ ನೀವು ಅಪ್ರೋಚ್ ಮಾಡಬಹುದು. ಅವ್ರದ್ದು ಎಚ್ ಎಸ್ ಆರ್ ಲೇಔಟಲ್ಲಿದೆ ಮತ್ತು ಈಗ ವೈಟ್ ಫೀಲ್ಡಲ್ಲಿ ಕೂಡ ಇದೆ. ಅವರ ಫೋನ್ ನಂಬರು, ಕಾಂಟ್ಯಾಕ್ಟ್ ಡೀಟೇಲ್ ಎಲ್ಲವನ್ನು ಕೂಡ ನಾವು ನಮ್ಮ ಕಮೆಂಟ್ ಬಾಕ್ಸಲ್ಲಿ, ಕಮ್ಯುನಿಟಿ ಪೇಜಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನೋಡ್ತಾ ಇರಿ ಗೌರಿ ಸ್ಟುಡಿಯೋ, ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.